ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ರದ್ದು ಟೀ ಕಾಫಿ ಆಯಿತು ಅಂತ ತಿಳ್ಕೊಂಡಿರ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತಿನ ಬ್ಲಾಗನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ ನಾನು. ನಿಮ್ಗೆ ಇವತ್ತಿನ ಬ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಬ್ಲಾಗನ್ನು ಪ್ರಾರಂಭ ಮಾಡೋಣ. ಇದು ಬಂದುಬಿಟ್ಟು ಶುಕ್ರವಾರದ ವೀಡಿಯೋ ಆಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಶುಕ್ರವಾರ ಮತ್ತು ಶನಿವಾರದ ಎರಡು ದಿನದ್ದು ವೀಡಿಯೋ ಆ್ಯಡ್ ಮಾಡಿದ್ದೀನಿ. ಹಾಗೇನಿದೆ ಶುಕ್ರವಾರ ಮಾರ್ನಿಂಗು ಬಂದುಬಿಟ್ಟು ಎಲ್ಲ ಹೊಸ್ತಿಲ್ಗೆಲ್ಲ ಅರಿಶಿಣ ಎಲ್ಲ ಹಚ್ಚಿ ರಂಗೋಲಿ ಎಲ್ಲ ಇಟ್ಟು ನಂತರದಲ್ಲಿ ಮುಂಬಾಗಿಲಿಗೊಂದು ರಂಗೋಲಿ ಸ್ನೇಹಿತರೆ. ಇಷ್ಟೆಲ್ಲ ಮಾಡ್ಕೊಂಡು ಬಂದು ನಂತರದಲ್ಲಿ ಮುಂದಿನ ಕೆಲಸಗಳು. ಹಾಗೆಯೇ ಇದು ಬಂದುಬಿಟ್ಟು ನನಗೆ ಯಾಕೋ ಈ ರಂಗೋಲಿ ಹಾಕಿ ತುಂಬ ದಿನ ಆಯಿತು ಅನ್ನಿಸ್ತಾಯಿತ್ತು. ಹಾಗಾಗಿ ಈ ರಂಗೋಲಿನೇ ಹಾಕೋಣ ಅಂತೇಳಿ ಹಾಕ್ದೆ ಸ್ನೇಹಿತರೆ. ಇದು ಕಲರ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ. ಹಾಗೆಯೇ ನನ್ನ ಮಗ ವಿಡಿಯೋ ಇದು ಮೊಬೈಲ್ ಹ್ಯಾಂಗೆ ಹಿಡ್ಕೊಂಡು ಮಾಡೋದನ್ನೋ ಏನೋ ಆ ರೀತಿಯಾಗಿ ಬಂದಿದೆ ಸ್ನೇಹಿತರೆ, ಪರವಾಗಿಲ್ಲ. ನಂತರದಲ್ಲಿ ಇಲ್ಲಿ ಪೂಜೆಗೆಲ್ಲ ಶುಕ್ರವಾರ ಆಗಿದ್ದರಿಂದ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹೂವು ನೋಡಿ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಹೂವು ಎಷ್ಟು ಚೆನ್ನಾಗಿರೋ ತಗೊಂಡು ಬಂದಿದ್ರು ಅಂದರೆ ಫ್ರೆಶ್ ಇತ್ತು ಹೂವು ಮಾತ್ರ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ಸ್ನೇಹಿತರೆ. ಇದು ತುಂಬಾ ಚೆನ್ನಾಗಿತ್ತು. ಇದರಲ್ಲೇ ನನಗೆ ಈ ಕಲರು ಮತ್ತು ಪರ್ಪಲ್ ಕಲರ್ ಒಂದು ಬರುತ್ತೆ ನೋಡಿ, ಅದು ನಾವು ಚಿಕ್ಕವರಿದ್ದಾಗ ತುಂಬ ಅದೇ ಕಲರ್ ಬರ್ತಿತ್ತು ಸ್ನೇಹಿತರೆ. ಹಳದಿ ಕಲರ್ಗಿಂತ ಅದು ಎರಡು ಕಲರನ್ನೇ ಹೆಚ್ಚಿಗೆ ಬರ್ತಾಯಿದ್ದು. ಅವಾಗ ಹೂವು ತುಂಬಾ ಚೆನ್ನಾಗಿರ್ತಿತ್ತು, ನಮಗೆ ಹೆಚ್ಚಿಗೆ ಅದೇ ಇಷ್ಟ ಆಗ್ತಾಯಿತ್ತು. ಇವಾಗ ಮತ್ತೆ ಕಲರ್ಗಳೆಲ್ಲ ಬಂದಿದ್ದಾವೆ. ಹಾಗೆ ಇಲ್ಲಿ ದಾಸವಾಳದ ಹೂವುಗಳು ನೋಡಿ ಎಷ್ಟೊಂದು ಆಗಿದ್ದಾವೆ ಅಂತೇಳಿ ತುಂಬಾ ಆಗಿತ್ತು. ಹಾಗೆಯೇ ನಾಲ್ಕು ಕಲರ್ದು ದಾಸವಾಳದ ಹೂವು ಆಗಿತ್ತು ಸ್ನೇಹಿತರೆ. ಹಾಗೆಯೇ ಇದು ಸುಗಂಧರಾಜ ಹೂವು, ಇದು ಅಂತೂ ಹೂವು ಎಷ್ಟು ಪರಿಮಳ ಬರ್ತಾಯಿತ್ತು ಅಂದರೆ ಮನೆ ತುಂಬ ಎಲ್ಲ, ದೇವ್ರ ಮನೆ ತುಂಬ ಎಲ್ಲ ಘಮ ಘಮ ಅಂತೇಳಿ ಅಷ್ಟು ಸುವಾಸನೆ ಬರ್ತಾಯಿತ್ತು. ಹಾಗಾಗಿ ಅದು ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇದು ಶುಕ್ರವಾರದ ಪೂಜೆ ಸ್ನೇಹಿತರೆ, ನಮ್ಮ ಮನೆದು ಶುಕ್ರವಾರದ ಪೂಜೆ ಈ ರೀತಿಯಾಗಿತ್ತು ಸ್ನೇಹಿತರೆ. ನಾನು ಹೆಚ್ಚಿಗೆ ಏನೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಸ್ವಲ್ಪ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ಅಷ್ಟೇ. ನಂತರದಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಇಡ್ಲಿ ಮಾಡೋದಕ್ಕೆ ಇಡ್ಲಿ ಪಾತ್ರೆಯಲ್ಲಿ ಒಂದು ಸಲ ಅದ್ರಲ್ಲಿ ಬಂದರೆ ಅದರಲ್ಲಿ ಯಾವುದ್ರಲ್ಲಿ ನನಗೆ ಮನಸ್ಸು ಬರುತ್ತೋ ಆ ರೀತಿಯಾಗಿ ಮಾಡ್ತಾಯಿರ್ತೀನಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಬಟ್ಲುಗಳಲ್ಲಿ ಇಟ್ಟರು ಮಾಡೋದು ಇದು ಒಂಥರ ಚೆನ್ನಾಗಿರುತ್ತಲ್ಲ ಅಂಥೇಳಿ. ಮತ್ತು ಇದರಲ್ಲಿ ತುಂಬಾ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ, ಸ್ಪಾಂಜಿ ಥರ. ಹಾಗಾಗಿ ನನ್ನ ಮಕ್ಕಳಿಗೆ ಇದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಹೆಚ್ಚಿಗೆ ಇದರಲ್ಲೂ ಮಾಡ್ತಾಯಿರ್ತೀನಿ. ಹಿಂಗೆ ಓಪನ್ ಪ್ಯಾನಲ್ಲಿ ಸ್ವಲ್ಪ ನೀರು ಹಾಕಿಟ್ಬಿಟ್ಟು ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಡ್ಲಿ ಪಾತ್ರೆನೇ ಬೇಕಂತ ಏನಿಲ್ಲ, ನಿಮ್ಗೆ ಯಾರಾದರೂ ಇಡ್ಲಿ ಪಾತ್ರೆ ಇಲ್ಲ ಅಂತಂದರೆ ಈ ರೀತಿಯಾಗಿ ಇಟ್ಟು ಮಾಡಿಬಿಡಿ ಸ್ನೇಹಿತರೆ. ಒಂದು ಪಾತ್ರೆಯಲ್ಲಿ ನೀರು ಹಾಕೋದಕ್ಕೆ ಕೆಳಗಡೆ ಒಂದು ಪ್ಲೇಟ್ ಏನಾದ್ರೂ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಈ ಥರ ಚಿಕ್ಕ ಲೋಟಗಳು, ಬಟ್ಲು ಈ ಥರ ಇಟ್ಟು ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಏನು ಇಡ್ಲಿ ಪಾತ್ರೆನೇ ಬೇಕಂತ ಏನಿಲ್ಲ ಸ್ನೇಹಿತರೆ. ಹಾಗಾಗಿ ಮತ್ತು ನಾಲ್ಕು ಬಟ್ಲು ಇಟ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ಜಾಗ ಹಿಡಿಸ್ತಿತ್ತು, ಹಾಗಾಗಿ ಇನ್ನೊಂದು ಲೋಟದಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಥರ ಟೈಮಿಗೆ ನಾನು ಅರ್ಧ ಡಜನ್ ತೊಗೋಬೇಕು ಅಂಥೇಳಿ ಇದನ್ನು ಮಾಡಿದೆ. ಆದರೆ ನನಗಿದು ತುಂಬ ಇಷ್ಟ ಆಗಿತ್ತು ಅವತ್ತು ಅಂಗಡಿಯಲ್ಲಿ ಬಟ್ಲುಗಳು. ಹಾಗಾಗಿ ಕೊಡ್ರಿ ಅರ್ಧ ಡಜನ್ ಅಂದರೆ, ಇಲ್ಲ ಮೇಡಮ್ ಇಷ್ಟೇ ಇರೋದು, ನಾಲ್ಕು ಪೀಸೇನೇ ಇರೋದು ಅಂತ ಅಂದ್ಬಿಟ್ರು. ಆಯ್ತು ಇರಲಿ ಅಂತೇಳಿ ಅವ್ನು ಬಿಟ್ಟು ಬರಲಾರ್ದೆ ತೊಗೊಂಡು ಬಂದಿದ್ದೆ. ಈ ಯಾವಾಗಲಾದರೂ ಇಡ್ಲಿ ಈ ಥರ ಏನಾದರೂ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತಿರ್ತೀನಿ, ತುಂಬಾ ಚೆನ್ನಾಗಿರುತ್ತದು. ನಂತರದಲ್ಲಿ ಇಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿ ಬಂದುಬಿಟ್ಟು ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸಾಲ್ಟ್ ಇದೆಲ್ಲ ಸೇರಿಸ್ಕೊಂಡಿದ್ದೀನಿ. ಪುಟಾಣಿ ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚಟ್ನಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಡ್ಲಿ ಜೊತೆಗೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರೆಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ. ಸಾಂಬಾರೆಲ್ಲ ಮಾಡೋದು ಅಂದರೆ ಒಂದೊಂದು ಸಲ ತೊಗೊಂಡೋಗ್ತಾರೆ, ಒಂದೊಂದು ಸಲ ತೊಗೊಂಡೋಗಲ್ಲ, ಈ ರೀತಿಯಾಗಿ ಮಾಡ್ತಾಯಿರ್ತಾರೆ. ಹಾಗಾಗಿ ಕೇಳ್ತೀನಿ, ಮಾಡಮ್ಮಮ್ಮ ಅಂತಂದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಆ ರೀತಿಯಾಗಿ ಚಟ್ನಿನೇ ಹೆಚ್ಚಿಗೆ ಇಷ್ಟಪಡೋದ್ರಿಂದ ಚಟ್ನಿನೇ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಸ್ನೇಹಿತರೆ. ಹೆಚ್ಚಿಗೆ ಮಾಡೋದ್ರಿಂದ ಊಟ ಮಾಡ್ತಾರೆ. ಹಾಗಾಗಿ ಸಾಂಬಾರನ್ನು ಮಾಡ್ತೀನಿ. ಸಾಂಬಾರು ಮಾಡಿಬಿಟ್ರೂ ತುಂಬ ಚೆನ್ನಾಗಿರುತ್ತೆ. ನಂತರದಲ್ಲಿ ಈ ರೀತಿಯಾಗಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಬೇಕಂದ್ರೆ ನೀವು ಚಿಕ್ಕ ಚಿಕ್ಕ ಬೌಲ್ಗಳೊಳಗೆ ಇಟ್ಟು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಕೊಟ್ಟರೆ ಅಂದರೆ ತುಂಬಾ ಇಷ್ಟ ಆಗ್ತಾಯಿರುತ್ತೆ. ನಮ್ಮ ಮಗ ದೊಡ್ಡ ಚಿಕ್ಕವನಿಗೆ ಮನೇಲಿದ್ದ ಅವತ್ತು ಯಾಕೋ, ಹಾಗಾಗಿ ಅವನಿಗೆ ಅವಾಗಿಂದ ಮಾಡಿಕೊಟ್ಟಿದ್ದು, ಮಮ್ಮ ಇದಕ್ಕೂ ಹಾಕು ಚಟ್ನಿ, ಇದಕ್ಕೂ ಹಾಕು ಅಂತೇಳಿ ಎಲ್ಲ ಇದನ್ನು ಮಾಡ್ತಾಯಿದ್ದ. ಅವ್ನಿಗೆ ಸ್ವಲ್ಪ ಚಟ್ನಿ ಅಂದರೆ ನಾವೆಲ್ಲ ಸಾಂಬಾರು ಚಟ್ನಿ ಈ ಥರದ್ದು ಅಂತಂದರೆ ಸ್ವಲ್ಪ ಹೆಚ್ಚಿಗೆನೇ ಬೇಕು ಸ್ನೇಹಿತರೆ. ಇಷ್ಟಿಷ್ಟೇ ಹಾಕ್ಕೊಂಡು ತಿಂದ ಅಭ್ಯಾಸ ಇಲ್ಲ, ಹಾಗಾಗಿ ಹೆಚ್ಚಿಗೆನೇ ಇರಬೇಕು. ನಂತರದಲ್ಲಿ ಸ್ವಲ್ಪ ಅದೇ ಹಿಟ್ಟು ಏನು ಉದ್ದಿನಬೇಳೆ ರುಬ್ಬಿದ್ನಲ್ಲ ಅದನ್ನು ಹಿಟ್ಟನ್ನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ವಡ ಮಾಡಿಕೊಡೋಣ ಅಂತೇಳಿ. ಬೆಳಗ್ಗೆ ಅಂದರೆ ಪಾಪ ಎಲ್ಲರೂ ಇದ್ದರೆ ಎಲ್ಲರೂ ಒಂದೊಂದು ಎರಡೆರಡು ತಿಂದರೆ ಅಂದರೆ ಅದು ಸಮಾಧಾನ, ಖುಷಿ ಅನ್ನಿಸ್ತಾ ಇರುತ್ತೆ. ಸ್ಕೂಲಿಗೆ ಕಾಲೇಜಿಗೆ ಹೋಗಿದ್ದರಿಂದ ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು ಸಂಜೆ ಬಂದಾಗ ಮಾಡಿಕೊಟ್ಟಿದ್ದೆ. ತುಂಬಾ ಇಷ್ಟಪಟ್ಟು ತಿಂದರು ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ನಂತರದಲ್ಲಿ ಇಲ್ಲಿ ಸ್ವಲ್ಪ ನಾನು ಬೇಳೆ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು. ಅಮ್ಮ ಊರಿಂದ ಸ್ವಲ್ಪ ಎಲ್ಲ ಇದು ಕೊಟ್ಟು ಕಳಿಸಿದ್ರು. ಅದು ಏನೇನು ಕೊಟ್ಟು ಕಳಿಸಿದ್ರು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ರಾಗಿ ಎಲ್ಲ ಸ್ವಲ್ಪ ಕಳಿಸಿದ್ರು, ಹಾಗಾಗಿ ಅದ್ರ ಜೊತೆನೇ ಕಾಳೆಲ್ಲ ಕಳಿಸಿದ್ರು. ಅದು ಅಲಸಂಡೆ ಕಾಳು ಕಳಿಸಿದರೆ ಅದು ಸ್ವಲ್ಪ ಎಲ್ಲ ಹುಳ ಆದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಏನು ಮಾಡಿದೆ ಅಂತಂದರೆ ಕೇಳಿದೆ, ಅಮ್ಮ ಈ ರೀತಿಯಾಗಿದೆ ಅಂತ. ಇಲ್ಲ ಅಮ್ಮ ಹೇಳಿದ್ರು, ಬಿಸಿಲಿಗೆ ಇಟ್ಬಿಟ್ಟು ಸ್ವಲ್ಪ ಹೆಂಗೋ ಬೀಸೋ ಕಲ್ಲಿದೆಯಲ್ಲ ಒಡೆದ್ಬಿಡು, ಬೇಳೆ ಬರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ. ಹಾಗಾಗಿ ಸ್ವಲ್ಪ ಇದನ್ನು ಮಾಡ್ತಾಯಿದ್ದೀನಿ. ಆದರೆ ನನಗೆ ಮಾಡೋಕ್ಕೆ ಬಿಡ್ತಾಯಿಲ್ಲ ನನ್ನ ಮಕ್ಕಳಿಬ್ಬರು ಸೇರಿಕೊಂಡು, ಅಮ್ಮ ನಾನು ಅಮ್ಮ ನಾನು ಅಂತೇಳಿ ಅವರಿಬ್ಬರೇ ಬೀಸಿಬಿಟ್ರು. ತುಂಬಾ ಚೆನ್ನಾಗಿ ಬಂತು. ಇದು ಮಾತ್ರ ಸ್ವಲ್ಪ ನುಚ್ಚು ಥರ ಬಂತು ಸ್ನೇಹಿತರೆ. ಆದರೆ ಇದು ಹೆಸ್ರು ಕಾಳದ್ದು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಬೇಳೆ. ನಿಮಗೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ ಅದು ನೆಕ್ಸ್ಟ್ ಇದರಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಇದನ್ನು ಮಾಡ್ತಾಯಿದ್ದಾರೆ. ನಾನು ನಾನು ಅಂತೇಳಿ ಇಬ್ಬರಿಗೂ ಕಾಂಪಿಟೇಷನು. ಆದರೆ ಇಂಥ ಕೆಲಸಗಳೆಲ್ಲ ಮಾಡ್ತಾಯಿದ್ರೆ ಕೆಲವೊಬ್ಬರು ಕೆಲವೊಂದು ಜನಗಳು ಗೊತ್ತಿಲ್ಲದೆ ಇರೋರು, ಅವ್ರು ವಿದ್ಯಾವಂತರೇ ಸ್ನೇಹಿತರೆ, ವಿದ್ಯಾವಂತರೇನಲ್ಲ ಆ ರೀತಿಯಾಗಿ ಮಾತಾಡೋವಂಥವ್ರು. ವಿದ್ಯಾವಂತರು ಬುದ್ಧಿ ಎಲ್ಲ ಇರುತ್ತೆ, ಆದ್ರೂ ಆ ರೀತಿ ಮಾತಾಡ್ತಾರೆ. ಏನಪ್ಪ ಅಂತಂದರೆ, ಅಯ್ಯೋ ಅವು ಏನು ಹಳ್ಳಿ ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರೋರು ಅದಕ್ಕೆ ಅದೇ ರೀತಿಯಾಗಿ ಇದು ಮಾಡ್ತಾರೆ ಅಂತಾರೆ. ಸ್ನೇಹಿತರೆ, ಇಲ್ಲಿ ಹಳ್ಳಿ ಆಗಲಿ ಸಿಟಿ ಆಗಲಿ ಜೀವನ, ಒಬ್ಬೊಬ್ಬರ ಜೀವನ ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕು ಮೊದಲಿಗೆ. ಇಲ್ಲಿ ನಾವೀಗ ಇದು ನಾನು ಬೇಕಂದ್ರೆ ಹೋಗಿ ಇವಾಗ್ಲೂ ತಂದು ರೆಡಿಮೇಡ್ ತಗೊಂಡು ಬಂದು ತಿನ್ನಬಹುದು, ಅಷ್ಟು ಇದೆ. ಆದರೆ ನಮ್ಮ ಆರೋಗ್ಯಕ್ಕೆ ಉತ್ತಮವಾದ ನಮ್ಮ ಆರೋಗ್ಯಕ್ಕೆ ಏನು ಬೇಕಾ ಅದನ್ನೇ ನಾವು ಇದನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಮತ್ತು ಇನ್ನೊಂದು ಏನಂದರೆ, ನಾವು ಈ ರೀತಿಯಾಗೆಲ್ಲ ಇದನ್ನು ಮಾಡೋದ್ರಿಂದ ನಮಗೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ನಾವು ಒಂದು ಹಿಂದಿನ ಕಾಲದಲ್ಲಿ ನೋಡಿ, ನಮ್ಮ ಅಜ್ಜಿ ತಾತ, ನಮ್ಮ ನಮ್ಮ ಅಮ್ಮವರು, ನಮ್ಮ ನಮ್ಮ ಅತ್ತೆಯರು ಎಲ್ಲರೂ ಅಷ್ಟೇ, ನಾವು ಚಿಕ್ಕವರಿದ್ದಾಗಿಂದ, ಯಾಕಂದರೆ ಇದೇ ವಾತಾವರಣ ಬೆಳೆದು ಬಂದಿರೋದ್ರಿಂದ ನಮಗೂ ಅದೇ ಇದು ಬಂದಿರಬಹುದು ಅನಿಸುತ್ತೆ. ಯಾಕಂದ್ರೆ ಅವಾಗೆಲ್ಲ ಒಂದು ರಾತ್ರಿ ಕೂತ್ಕೊಂಡು ಒಂದು ಮೂರು ದೊಡ್ಡ ದೊಡ್ಡ ಬೀಸಕಲ್ಲು ಸ್ನೇಹಿತರೆ, ಒಂದು ಮೂರು ಮೂರು ಜನ ನಾಲ್ಕು ಜನ ಹಿಂಗೆ ಎರಡೆರಡು ಮೂರು ಮೂರು ಮನೆಗೆ ಒಂದೊಂದು ಬೀಸಕಲ್ಲುಗಳು ಇರ್ತಿದ್ವು ಹಿಂದಿನ ಇದರಲ್ಲಿ. ಕುತ್ಕೊಂಡ್ಬಿಟ್ಟು ಮೂರು ಮೂರು ಜನ ನಾಲ್ಕು ಜನ ಹೆಣ್ಮಕ್ಳುಗಳು ಹಾಡು ಹೇಳ್ಕೊಂಡು ಪದಗಳು ಹೇಳ್ಕೊಂಡು ಇಪ್ಪತ್ತು ಸೇರು ಇಪ್ಪತ್ತೈದು ಸೇರು ಮೂವತ್ತು ಸೇರು ಐವತ್ತು ಸೇರು ತನಕ ರಾಗಿ ಬೀಸ್ತಿದ್ರು ಸ್ನೇಹಿತರೆ. ನಾನು ಕಣ್ಣಾರೆ ನೋಡಿರೋದು ಮೂವ ಇಪ್ಪತ್ತೈದು ಸೇರು ನಮ್ಮ ಅತ್ತೆ ನಮ್ಮ ಅಮ್ಮವ್ರು ಬೀಸಿದ್ದಾರೆ. ಹಾಗಾಗಿ ಆ ರೀತಿಯಾಗಿ ಎಲ್ಲನೂ ಆವಾಗ, ಯಾಕಂದರೆ ಅಷ್ಟು ಹೆಲ್ದಿಯಾಗಿರ್ತಿದ್ರು ಸ್ನೇಹಿತರೆ, ಅದು ಫುಡ್ ಹಂಗಿರ್ತಿತ್ತು ಮತ್ತು ಹೆಲ್ದಿಯಾಗಿರೋ ಇರ್ತಿದ್ರು. ಇವಾಗಿನ ಇದರಲ್ಲಿ ಇವಾಗೆಲ್ಲ ರೆಡಿಮೇಡ್ ರೆಡಿಮೇಡ್ ರೆಡಿಮೇಡ್, ಸಮಯದ ಅಭಾವ ಮತ್ತು ಇನ್ನೊಂದು ಬೇರೆ ಏನೋ ಒಂದು ಇದು ಇರ್ಬೋದು, ತೊಗೊಂಡು ಬರೋದು ಇದು ಮಾಡೋದ್ರಿಂದ ಇವಾಗ ಇದೆಲ್ಲ ಹೊರಟೋಗಿದೆ. ಆದ್ರೂ ನಾವು ಎಲ್ಲೇ ಇದು ಇದ್ದರು ಅಂದರೂ ನಮ್ಮತನ ನಾವು ಉಳಿಸ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ನಾನಿರೋದು ಇದೇ ರೀತಿಯೇ, ಯಾರು ಎಷ್ಟು ಏನು ಬೇಕಾದರೂ ಅಂದ್ಕೊಳ್ಬೋದು, ಏನು ಬೇಕಾದರೂ ಬಿಡ್ಬೋದು ಸ್ನೇಹಿತರೆ. ನನ್ನ ಮನ್ಸಿಗೆ ಏನು ಇಷ್ಟ ಆಗುತ್ತೋ, ನಾನು ಯಾವ ರೀತಿ ಜೀವಿಸ್ಬೇಕು ಅಂತೀನ ನಾನು ಅದೇ ರೀತಿಯಾಗಿಯೇ ಇರೋದು. ಆದರೆ ಯಾರಿಗೂ ಇದನ್ನು ಮಾಡಿ ಮಾತಾಡಬೇಡ್ರಿ, ಕೀಳಾಗಿ ಮಾತಾಡಬೇಡ್ರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಸ್ನೇಹಿತರೆ. ಯಾಕೆ ನಾವು ಮಾಡೋ ಕೆಲಸ ನೀವು ಮಾಡೋಕ್ಕಾಗಲ್ಲ. ನಾವು ಬೇಕಂದ್ರೆ ಈಗ ಹಳ್ಳಿಯಲ್ಲೇ ಹುಟ್ಟು ಬೆಳೆದಿರ್ಬೋದು, ಹಳ್ಳಿಯಿಂದನೇ ಸಿಟಿಗೆ ಬಂದಿರೋದು. ಈಗ ನನ್ಗೆ ಬೇಕಂದ್ರೆ ನೀವು ಏನೇ ಇದು ಮಾಡಿರಿ, ಇದನ್ನು ಮಾಡೋಕ್ಕೆ ಕೆಪಾಸಿಟಿ ನನಗಿದೆ, ಆದರೆ ನಾನು ಮಾಡ್ತೀನಿ. ಅದೇ ನಾನು ಹಳ್ಳಿಯಲ್ಲಿ ಮಾಡ್ತಿದ್ನಲ್ಲ ಆ ಕೆಲಸ ನೀವು ಮಾತಾಡ್ತೀರಲ್ಲ, ಮಾಡಿ ಒಂದಿನ ನೋಡೋಣಂತೆ. ನಿಮ್ಮ ಕೈಲಿ ಸಾಧ್ಯನೇ ಇಲ್ಲ, ಆಗೋದೇ ಇಲ್ಲ. ಮೀ ನೀರಲ್ಲಿರೋ ಮೀನು ತೆಗೆದುಬಿಟ್ಟು ಹೊರಗಡೆ ಹಾಕಿದಾಗ ದಡಕ್ಕೆ ಹಾಕಿದ್ರೆ ಯಾವ ರೀತಿ ವಿಲ ವಿಲ ಒದ್ದಾಡುತ್ತಲ್ಲ, ಆ ರೀತಿಯಾಗಿ ಪೇಚಾಡ್ತೀರ. ಹಾಗಾಗಿ ಮಾತಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತ ಅನ್ನೋದು ನಂದಿದು. ನಾನಿಲ್ಲಿ ಯಾರೋ ಒಬ್ರಿಗೆ ಇದನ್ನು ಮಾಡ್ಕೊಂಡು ನಾನು ಹೇಳ್ತಾ ಇಲ್ಲ, ಕ್ಯಾಶುವಲಾಗಿ ಇದು ಮಾತಾಡ್ತಾರಲ್ಲ, ಹಾಗಾಗಿ ಅಂಥವ್ರಿಗೆ ಹೇಳ್ತೀನಿ ಸ್ನೇಹಿತರೆ. ಯಾರನ್ನು ಕೀಳಿರಿಮೆಯಿಂದ ನೋಡಬೇಡಿ, ಕೀಳಾಗಿ ಮಾತಾಡಬೇಡಿ. ಎಲ್ರಿಗೂ ಅವ್ರವ್ರದ್ದೇ ಆದ ಅಸ್ತಿತ್ವ ಒಂದು ಇದು ಇರುತ್ತೆ. ಹಾಗಾಗಿ ಎಲ್ರಿಗೂ ಅವ್ರದ್ದು ಅವರಿಗೂ ಈಗ ನಾವೊಬ್ರಿಗೆ ಒಂದು ಏನಿದು ಒಳ್ಳೆ ಇದನ್ನು ಕೊಟ್ವಿ ಅಂದರೆ ಅದು ನಮಿಗೂ ಇದಾಗಿ ಬರ್ತಾ ಇರುತ್ತೆ. ಹಾಗಾಗಿ ಹಳ್ಳಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಹಳ್ಳಿಯಿಂದ ಬಂದಿದ್ದಾರೆ, ಅವ್ರಿಗೇನು ಹಳ್ಳಿಯಲ್ಲಿರೋರು ಏನು ಮನುಷ್ಯರಲ್ವಾ? ಇನ್ನು ಸಿಟಿಯಲ್ಲಿರೋದಕ್ಕಿಂತ ಹಳ್ಳಿಯಲ್ಲಿರೋರ ಹತ್ರನೇ ಇವಾಗ್ಲೂ ಆದ್ರೂ ಎಷ್ಟೋ ಸ್ವಲ್ಪ ಅಲ್ಪ ಸ್ವಲ್ಪನಾದ್ರೂ ಏನಂದರೆ ಮಾನವೀಯತೆ, ಮನುಷ್ಯತ್ವ ಅಂತ ಅನ್ನೋದು ಇರೋದು ಸ್ನೇಹಿತರೆ. ಇಲ್ಲಿ ಏನಪ್ಪ ಸಿಟಿಯಲ್ಲಿ ಅಂದರೆ ನಾನು, ನನ್ನ ಮಕ್ಕಳು, ನನ್ನ ಗಂಡ, ನಾವು ಬದುಕಬೇಕು, ಸ್ವಾರ್ಥ, ಸ್ವಾರ್ಥದ ಜೀವನ. ಹಳ್ಳಿಯಲ್ಲಿ ನೀವು ನೋಡಿ, ಒಂದು ಏನಿಲ್ಲ ಅಂತಂದ್ರೆ ಪಕ್ಕದ ಮನೇಲಿ ಹೋಗಿ ಇಸ್ಕೊಂಡು ಬಂದು ಮಾಡ್ತೀವಿ ಅನ್ನೋ ಒಂದು ಧೈರ್ಯ ಇರುತ್ತೆ. ಅದೇ ಸಿಟಿಯಲ್ಲಿ ನೋಡಿ ಆ ರೀತಿ ಆಗಲ್ಲ. ಅವ್ರ ಮ ಒಳಗೆ ಬಂದ್ರೇನೆ ಅವ್ರದ್ದು ಬಾಗಿಲು ಡೋರ್ ಮುಚ್ಕೊ ಕ್ಲೋಸ್ ಮಾಡ್ಕೊಂಡು ಇರ್ತಾರೆ ಅವ್ರದ್ದು, ಅಷ್ಟೇ ಮುಗೀತು. ಹಾಗಾಗಿ ಹಳ್ಳಿಯಲ್ಲೇ ಇನ್ನೂ ಸ್ವಲ್ಪ ಏನಾದರೂ ಅಲ್ಪ ಸ್ವಲ್ಪ ಇರೋದು ಅಂತಂದರೆ, ಈಗ ಹಳ್ಳಿಯಲ್ಲೂ ಎಲ್ಲರೂ ಅವರೂ ಸ್ಟ್ಯಾಂಡರ್ಡ್ ಆಗ್ತಿದ್ದಾರೆ ಸ್ನೇಹಿತರೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೂ ಹೊಂದಾವಣಿಕೆ ಜೀವನ, ಸ್ವಲ್ಪ ಒಬ್ರಿಗೆ ಸಹಾಯ ಮಾಡಬೇಕು, ಒಂದು ಇದನ್ನು ಮಾಡಬೇಕು ಅನ್ನೋ ಗುಣಗಳಿದೆ. ಆದರೆ ಇಲ್ಲಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಸ್ನೇಹಿತರೆ ನೋಡಿ, ಯಾವಾಗ್ಲೂ ಮನಸ್ಸು ತುಂಬಾ ವಿಶಾಲವಾಗಿರಬೇಕು ಸ್ನೇಹಿತರೆ. ಮನೆ ಚಿಕ್ಕದಿದ್ರೂ ಪರವಾಗಿಲ್ಲ, ಮನಸ್ಸು ತುಂಬ ದೊಡ್ಡದಾಗಿರಬೇಕು. ಹಾಗಾಗಿ ನಾವು ಮನಸ್ಸಿಂದ ಎಷ್ಟು ಇಷ್ಟಪಡ್ತೀವಿ, ಎಷ್ಟು ಪ್ರೀತಿ ಮಾಡ್ತೀವಲ್ಲ, ಅಷ್ಟೂ ತುಂಬಾ ನಮಿಗೂ ಒಳ್ಳೆಯದು, ನಮ್ಮ ಎದುರುಗಡೆ ಇರೋ ಅಂಥವ್ರಿಗೂ ಒಳ್ಳೆಯದು. ಹಾಗಾಗಿ ಬೇರೆ ಯಾರಿಗೂ ಕೇವಲವಾಗಿ ಮಾತಾಡಬೇಡಿ ಅಂತೀನಿ. ಯಾಕಂದರೆ ನನಗೆ ಈ ರೀತಿಯಾಗಿ ವಿಡಿಯೋಗಳು ಯಾಕೆ ಇದನ್ನು ಮಾಡ್ತಾಯಿದ್ದೀನಿ ಅಂದರೆ, ನನಗೆ ಒಂದೊಂದೇ ಒಂದೊಂದೇ ನನಗೆ ಈ ರೀತಿಯಾಗಿ ಇದು ಬರ್ತಾಯಿರುತ್ತೆ ಸ್ನೇಹಿತರೆ, ಈಗ ಇದನ್ನು ಮಾಡಬೇಕು ಅನ್ನೋದು. ಹಾಗಾಗಿ ಆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ಅದು ಬಂದಾಗ ನಾನು ಹಂಚ್ಕೊಳ್ತೀನಿ ಸ್ನೇಹಿತರೆ.